ಸಂಜೆನಾಗ ಅರ್ಥಾತ್ ಆರತಿ ಮಾಡಿ ಉಪಾಸನಾ ಶುರು ಮಾಡಿ ಅವತ್ತೇನು ಶೇಜಾರತಿ ಮಾಡಿದ್ವಿ, ಅಂದಿನಿಂದ ಇಂದಿನವರೆಗೆ 42 ವರ್ಷ ಅದು ಅಖಂಡವಾಗಿ ಅಲ್ಲಿ ಉಪಾಸನೆ ನಡೀತಾ ಇದ್ದದ್ದು ಎಲ್ಲರಿಗೂ ಗೊತ್ತದು. ನಾಮಸ್ಮರಣೆ, ಉಪಾಸನೆ, ಅನ್ನದಾನ, ಗೋರಕ್ಷಣೆ, ಆಧ್ಯಾತ್ಮಿಕ ವಿಚಾರಗಳ ಪ್ರಚಾರ ಈ ರೀತಿಯಾಗಿ ಅವ್ಯಾಹತವಾಗಿ ಪ್ರತಿ ದಿವಸ ಪ್ರತಿ ವರ್ಷ ಲಕ್ಷಗಟ್ಟಲೆ ಜನರು ಬಂದಲ್ಲಿ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಅನೇಕ ಕಡೆಗೆ ನಮಗೆ ಸಣ್ಣ ಪುಟ್ಟು ದೊಡ್ಡ ಇತ್ಯಾದಿ ಜಾಗೆಗಳು, ಮಂದಿರಗಳು, ಅದೇ ರೀತಿಯಾಗಿ ಕೆಲವರು ತಮ್ಮ ಮನೆಗಳನ್ನು ಕೊಟ್ಟರು. ಅಂಥ ಒಂದು ಬಹಳ ದೊಡ್ಡ ಭಾಗ್ಯ. ಅರ್ಥಾತ್ ಏನು ಅಂದ್ರೆ ಗಂಗಮಾಳಮ್ಮ ಕರ್ಗುದ್ರಿ ಹಾನಗಲ್ದಲ್ಲಿ ದತ್ತ ಮಂದಿರದ ಹತ್ತಿರ ನೀವು ಎಲ್ಲಿ ಕೂತೀರೋ ಆ ಮನೆಯನ್ನು ಅವ್ರು ನಮಗೆ ಕೊಟ್ಟರು, ನಮ್ಮ ಹೆಸರಲ್ಲೇ ಮಾಡಿಕೊಟ್ರು, ನನ್ನ ಹೆಸರಲ್ಲೇನೆ ಮಾಡಿಕೊಟ್ರು. ಮತ್ತು ಹೇಳಿದ್ರಲ್ಲ ಏನು ಅಂದ್ರೆ, ಇದು ಮುಖ್ಯವಾಗಿ ಮಹಾರಾಜರದು ನಾಮಸ್ಮರಣೆ ಆಗಬೇಕು, ಉಪಾಸನೆ ಆಗಬೇಕು.